ಯೋ ಸದ್ಯ ಮತ್ತು ಅವ ಎಲ್ಲಿದಾನ? ಮನ್ಯಾಗ ಕಾಣಿಸವಲ್ಲ. ಹಾಂ, ಮಹೇಶ್ ಎಲ್ದಾನ? ಮನ್ಯಾಗ ಒಂದು ಕಡೆ ಇರಂಗಿಲ್ಲ ನೋಡವನ. ಎಲ್ಲಿ ಹರಿಗಾಡ್ತಾನೋ ಏನೋ. ಒಂದೀಟ ಸಾಲಿಗದು ಯೋಚನೆ ಅನ್ನೋದು ಇಲ್ದಂಗೆ ಆಗೈತೆ ಅವನಿಗೆ. ಹಾಂ, ಈಗ ಹನ್ನೊಂದನೇ ಬಂದಾನ, ಬುದ್ಧಿ ಅನ್ನೋದು ಇಲ್ದಂಗೆ ಆಗೈತೆ ಅವನಿಗೆ. ಎಲ್ಲಿ ಹೋಗ್ಯಾನೋ? ಬರೀ ಶೋಕಿ ಮಾಡ್ಕೊಂಡ ಅಡ್ಡಾಡ್ತಾನ ನೋಡು. ಈ ವಯಸ್ಸಿನ್ಯಾಗ ಶೋಕಿ ಬೇಕಾಗೈತೆ ಅವ್ಗೆ, ಶೋಕಿ.
ಯಪ್ಪ, ಎಲ್ಲೋ ಹೊಲದ ಕಡೆ ಹೋಗ್ತಾನು, ಏನೋ ಫೋಟೋ ತಕೊಂಬರ್ತಾನ ಅಂತ ಅನ್ನತ್ತಿದ್ದ. ಫೋನ್ ಕೊಡಿಸ್ಬಿಟ್ಟಿ ಅವಂಗ. ನನಗೆ ಇನ್ನ ಮಟ್ಟ ಫೋನ್ ಕೊಡ್ಸಿಲ್ಲ. ಅವ್ನು ಕೇಳ್ಕೊಡ್ದು ಅವ್ನು ಫೋನ್ ಕೊಡ್ಸಿದ್ದೀನಿ ನೀನು. ಅದಕ್ಕೆ ಫೋಟೋ ಗಿಟ ತಕ್ಕೋತಾನಂತ ಹೋಗ್ಯಾನ ನೋಡು. ಅಲ್ಲೇ ಹೊಲದ ಕಡೆ ಇರ್ಬೇಕು, ಹೋಗ ಅಲ್ಲೇ.
ಹ್ಞೂ, ಆತು ಬಿಡುವ, ಅಲ್ಲೇ ಹೋಗಿ ನೋಡ್ತಾನ. ಎಲ್ಲಿ ಹೋಗ್ಯಾನೋ ಏನೋ, ಹುಡುಕಿ ಹುಡುಕಿ ಸಾಕಾಕತ್ತಿ ಅವನು. ಅಯ್ಯೋ, ಅಲ್ಲಿ ಯಾವುದೋ ಹುಡುಗಿ ಬರಾಕತ್ತಾಳ. ಏನು ಮಸ್ತ್ ಅದಾಳ ಆಕಿ, ಭಾರಿ ಅದಾಳ ನೋಡ್ರಿ. ಈಕಿಗೆ ಕಾಳು ಹಾಕ್ಬೇಕು ನಾನು. ಬಿತ್ಲಂದ್ರೆ ಈಕಿನ ಪಿರುತಿ ಮಾಡಿ ಮದುವೆ ಮಾಡ್ಕೊಂಡ್ರಾತ. ಯಾರು ಹೋಗ್ಯೋ ಏನೋ, ಇಷ್ಟು ದಿನ ನೋಡೇ ಇಲ್ಲನ. ಹೊಲದ ಕಡೆ ಬಂದಿಲ್ಲಲ್ಲ, ಅದಕ್ಕೆ ನೋಡಿಲ್ಲ. ಅಪ್ಪ ಫೋನ್ಸ್ ಕೊಡ್ಸ್ಯಾನಂತೇಳಿ ಫೋಟೋ ತಕೊಳಕಂತ ಬಂದ. ಎಂಥ ಚಂದುಳ್ಳಿ ಚೆಲುವಿನ ನೋಡಿಬಿಟ್ಟೆ ನಾನು. ಯಾರೋ ಏನೋ ಏನೋ ಈಕಿ. ಹಾಂ, ನೋಡಂತಡಿ.
ಅಯ್ಯೋ, ಅಲ್ಲಿ ಯಾರೋ ನಿಂತಾರೋ, ಹೋಗಬೇಕಲ್ಲ. ಯಾರು ನಿಂತ್ರಿ ಏನು ಮಾಡೋರದಾರು? ಹ್ಞೂ, ಯಾಕ್ರಿ ಹೆಂಗೈತಿ ಮೈಗೆ? ಹಾ, ಏನು ಸಣ್ಣದೇನು ಹುಳ ಗಿಡ ಕಡೆಯಕತ್ತವೇನ? ಹೋಗೋ ಹುಡುಗಿನ ವಿಸಿಲ್ ಹೊಡೆದು ಕರಿತಿರಲ್ಲ, ಸುಮ್ಮನೆ ಇದ್ರ ಸರಿ ನೋಡ್ರಿ. ಕಾಲಾಗಿರು ಕೈಯಾಗ ಬರ್ತಾ ಮತ್ತೆ ಹಿಂದಾಗಡೆ ಏನೋ ನೋಡಕತ್ತ ಅಂತಂದ್ರೆ ಮತ್ತೆ ವಿಸಿಲ್ ಹೊಡಿಯಕತ್ತಾನ. ಏನು ಯಾರು ಇಲ್ಲ ಅಂತ ಕೆಲಸ, ಒಂಟಿ ಹುಡುಗಿ ಸಿಕ್ಕಳು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಕೆಲಸ ಅನ್ಕೊಂಡ್ಬಿಟ್ರೇನ? ಹಾಂ, ಕರಾಟಿ ಕಲ್ತ್ಬಿಟ್ಟನ ನಾನು. ಬಂದು ನೋಡ್ರಿ, ಚಂದಾಗ ಮಕ್ಕ ಮಾರಿ ಎಲ್ಲ ಕಿತ್ತೋಗಿ ಹಂಗ ಇದನ್ನ ಮಾಡ್ತಾನ.
ಅಯ್ಯೋ ಶಿವನೇ, ಅಲ್ಲ ನಾನೇನು ನಿಮಗೆ ವಿಸಿಲ್ ಹೊಡೆದ್ನೇನ? ಅಲ್ಲಿ ನಮ್ಮ ಇವು ಅದಾವ ಕೋಳಿ, ಅವಕ್ಕೆ ವಿಸಿಲ್ ಹೊಡೆದ್ರ ಬರ್ತಾವ ಅವ. ನೀವೇನು ನಿಮ್ಗೆ ಹೊಡೆದ್ರಂಗೆ ಹೇಳಕತ್ತಿರಲ್ಲ, ನಾವೇನೋ ನಿಮ್ಗೇನು ಹೊಡೆದಿಲ್ಲ. ಬೇಕಿದ್ರೆ ನೋಡ್ರಿ, ಅಲ್ಲೇ ಅದ ಮುಂದೆ.
ಅಯ್ಯೋ, ನಾನು ತಪ್ಪು ತಿಳ್ಕೊನೇನ? ಛೇ, ಈಗೇನು ಹೇಳೋದು? ಅಯ್ಯೋ, ಸಾರಿ ರೀ, ಅದು ನಾನು ಹೋಗಕತ್ತೀನಲ್ಲ, ನೀವು ಬೇರೆ ಇಲ್ಲಿ ನಿಂತ್ಕೊಂಡು ವಿಸಿಲ್ ಹೊಡೆದ್ರಿ, ನಾನು ಹೋಗ್ಬೇಕಾದ್ರೆ ನೀವು ವಿಸಿಲ್ ಹೊಡೆದ್ರಿ ಅಂತೇಳಿ ನಾನು ನನಗೆ ಹೊಡೆದ್ರಿ ಅಂತ ಅನ್ಕೊಂಡ್ಬಿಟ್ನಿ. ಸಾರಿ ರೀ, ಅದಕ್ಕೆ ಏನಾರ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ.
ಅಲ್ಲ ಬಡ್ಡಿ ಹೈದ, ಈ ವಯಸ್ಸಿನ್ಯಾಗ ನಿನಗೆ ಲವ್ ಮಾಡಾಕತ್ತಿ ಏನಲ್ಲ? ಹಾಂ, ಯಾವ ಹುಡುಗಿ ಲಾಯ್ಕಿ ಇಂಥ ಹುಡುಗಿನ ಲವ್ ಮಾಡಾಕತ್ತಿದ್ದೀ ನೀನು? ಅಯ್ಯೋ, ನಾ ಅಂದ್ರೆ ನನಗಿಂತ ಹತ್ತು ಪಟ್ಟದಿ ಬಿಡ ಮಗನೇ ನೀನು. ನಾನು ಇನ್ನಷ್ಟ ನಿನಗಿಂತ ದೊಡ್ಡ ಮಾದ್ಮ್ಯಾಗ ಪ್ರೀತಿ ಮಾಡಿದ್ನಿ. ನೀ ಏನು ಇನ್ನು ಕಾಲೇಜ್ಗೆ ಹೋಗಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಈಗ ಪ್ರೀತಿ ಮಾಡಾಕತ್ತೇನ? ಹ್ಞೂ, ಸೊಸೆ ಆಗಿ ಬರಾಕಿ ಚಂದುಳಿ ಚಲುವಿದ್ದಂಗೆ ದಾಳ ಬಿಡು. ಆದ್ರೆ ಯಾರು ಹುಡುಗಿದು ಏನೋ, ಎಲ್ಲಿದು ಸಾಪರಿ. ಹ್ಞೂ, ನಮ್ಮ ಹುಷಾರ್ದಾಗ ನಾವು ಇರ್ಬೇಕು. ಹಾಂ, ಅಯ್ಯೋ ಪರವಾಗಿಲ್ಲ ಬಿಡ್ರಿ. ನೀವು ಯಾರಿಗಾದ್ರೂ ಅದು ಹಂಗೆ ಅನಿಸ್ತತಿ. ನೀವು ಹೋಗ್ಬೇಕಾದ್ರೆ ನಾನು ನೋಡಿದಾಗ ಮತ್ತೆ ನಿಮ್ಗೂ ಹಂಗೆ ಅನ್ಸೋದಂತೂ ಕರೆನಾನ ಐತಿ. ಸರಿ ಸರಿ ಆಯ್ತು, ನೀವು ಹೋಗ್ರಿ.
ಎಷ್ಟು ಒಳ್ಳೆಯ ನೀನು, ನೋಡೋಕೆ ಎಷ್ಟು ಚಂದ ಅದಾನ. <laughs> ಕಾಲೇಜ್ದಾಗ ಇಂಥ ಹುಡುಗರನ್ನ ನೋಡೇ ಇಲ್ಲ. ಹ್ಞೂ, ಯಾವ ಕಾಲೇಜ್ಗೆ ಹೋಗ್ತಾರೋ ಏನೋ ಇವರು. ನಮ್ಮ ಕಾಲೇಜ್ಗೆ ಬಂದಿದ್ರೆ ಚಲೋ ಇತ್ತು. ಹ್ಞೂ, ಡೈಲಿ ನೋಡ್ಬೋದಾಗಿತ್ತು. ಸರಿ, ಬಾಯ್ ರೀ.
ಸರಿ ಬಾಯ್. ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ಲ.
ನನ್ನ ಹೆಸರಾ? ನನ್ನ ಹೆಸರು ಸುಮಾ ಅಂತ ಹೇಳಿ. ನಿಮ್ಮ ಹೆಸರು?
ನನ್ನ ಹೆಸರಾ ಮಹೇಶ್ ಅಂತ ಹೇಳಿ.
ಹೌದಾ? ಮತ್ತೆ ಏನು ಮಾಡ್ಕೊಂಡಿದ್ರಿ ನೀವು? ಕಾಲೇಜ್ಗೆ ಹೋಗ್ತೀರೇನ ಇನ್ನು, ಇಲ್ಲಾಂದ್ರೆ ಕೆಲಸ ಕೆಲಸ ಮಾಡ್ತೀರಾ?
ಏ ಇಲ್ಲ ಇಲ್ಲ, ಇನ್ನೂ ನಾನು ಇವಾಗ ಫಸ್ಟ್ ಇಯರ್ ಹೋಗತ್ತಿರೋದು.
ಅಯ್ಯೋ ಹೌದೇನ್ರಿ? ಸರಿ ಸರಿ ಆಯ್ತು ರೀ ಮಹೇಶ್ವರ, ಬರ್ತೀನಿ. ಹಾಂ, ಮತ್ತೆ ಸಿಗೋಣ್ರಿ.
ಸರಿ ಸರಿ ಆಯ್ತು ರೀ, ಮತ್ತೆ ಸಿಗ್ತಾ ಇರೋಣ. ಅಯ್ಯೋ ಶಿವನ, ಅಪ್ಪ ಬಂದು ಹಿಂದೆ ನಿಂತು ಬಿಟ್ಟಾನು. ಅಯ್ಯೋ ನಮ್ಮಪ್ಪ ಏನು ಅನ್ಕೋತಾನೋ ಏನೋ. ಹ್ಮ್.
ನನ್ನ ನೋಡಕತ್ತಾರ, ಬಾಯಿ ತಕೊಂಡ್ ನೋಡಕತ್ತಾರಲ್ಲ.
ಏನು ನಡ್ಸಿಯೋ ಮಗನ? ಯಾರಾಕಿ ಯಾರಾಕಿ ಯಾವ ಊರು ಹುಡುಗ್ಯಾಕಿ? ಹಾ, ಏನು ಮಾಡಾಕತ್ತಿದ್ದಿಲ್ಲಿ ಈ ಹೊಲದಾಗ? ಏನು ನಡ್ಸಿದಿ ಇಲ್ಲಿ? ಹಾ, ಎದಕ್ಕೆ ಬಂದಿದ್ನಿ ಇಲ್ಲಿ? ಒಂದು ಈಟ ನನಗೆ ಗೊತ್ತಾಗ್ಬೇಕೀಗ. ಏನು ನಡ್ಸಿದಿ ನೀನು? ಏನು ಮಾಡಾಕತ್ತಿದಿ? ಒಂದರ ಇದೈತೆ ನಿನಗೆ ಕಬರ್ ಏನದೈತಿ? ಆ, ಅದು ಅಪ್ಪ, ಅದು ಅಪ್ಪ, ನಾನು ನಾನು ನೀ ಫೋನ್ ಕೊಡ್ಸಿದ್ದಲ್ಲ, ಅದನ್ನು ಫೋಟೋ ತಕೋಕಂತ ಬಂದಿದ್ನಪ್ಪ. ಮ್, ನಾನು ಫೋಟೋ ತಗೋಕೆ ಬಂದಿದ್ನಿ, ಅಷ್ಟ್ರಾಗ ನೀ ಇಲ್ಲಿಗೆ ಬಂದಿದ್ದಿ. ಮ್, ನಾನು ಪ್ರೀತಿ ಮಾಡೋ ಹುಡುಗಿ ಅಲ್ಲಪ್ಪ ಆಕಿ. ನೀ ಅನ್ಕೊಂಡಂಗ ನಾ ಪ್ರೀತಿ ಮಾಡೋ ಹುಡುಗಿ ಅಲ್ಲಕಿ. ಆ, ಅದು ಹೋಗಾಕತ್ತಿದ್ಲ, ಹಂಗೆ ಮಾತಾಡ್ಸಿದ್ಲ ಅಷ್ಟ. ಏನಾರ ನಡ್ಸಿದಿ ಮಗನ, ಆಮ್ಯಾಗ ಕಾಲೇಜ್ ಕಳ್ಸಂಗಿಲ್ಲ ನೀನ. ಹೊಲದಾಗ ಇಲ್ಲೇ ಕಳೆ ಕಿತ್ತಕ್ ಹಚ್ತಾನೆ, ನೆನಪಿಟ್ಕೊಂಡೇನ. ಹಾಂ, ಪಿರುತಿ ಗಿರುತಿ ಎಲ್ಲ ನಮ್ಮ ಮನೆ ನಡೆಯಂಗಿಲ್ಲ ಏನ? ನೆನಪಿಟ್ಕೊಂಡ ಚಂದಾಗಿರ ಕಲ್ಕೋ. ಅದನ್ ಬಿಟ್ಟು ಆಕಿಯಿಂದ ಹೋದ್ನಿ ಈಕಿ ಹಿಂದೆ ಹೋದ್ನಿ ಮಾಡ. ಹಾಂ, ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾನೇನ. ನಿನಗ ಎಲ್ಲ ಹೇಳಿದಂಗ ಮಾಡಿದಂಗ ತಂತಂದು ಕೊಡಾಕತ್ತನೋ, ಅದಕ್ಕೆ ಜಾಸ್ತಿ ಇದಾಗತ್ತ ನಿನಗ. ಹಾಂ, ತಣ್ಣಗ ಮನ್ಯಾಗ ಕಿಡ್ಬಿದ್ನಿ ಅಂದ್ರೆ ಗೊತ್ತಾಕಿತ್ತು ನಿನಗ. ಹಾಂ. ಅಯ್ಯೋ ಇ- ಇಲ್ಲಪ್ಪ ಇಲ್ಲ, ನಾ ಏನು ಯಾರನ್ನೂ ಪಿರುತಿ ಮಾಡಾಕತ್ತಿಲ್ಲ. ಬೇಕಿದ್ರೆ ಅಕ್ಕನ ಹೋಗಿ ಕೇಳು, ಗೊತ್ತೈತೆ ಅಕ್ಕಾಗ. ನಾನು ಅಂಥವಲ್ಲ ಅಲ್ಲ. ನಾನು ಚಂದಾಗ ಫೋಟೋ ತಕೊಂಡು ಸ್ಟೇಟಸ್ ಹಾಕಿ ಡಿ ಪಿ ಇಟ್ರ ಅಂತೇಳಿ ಇಲ್ಲಿ ಹೊಲ್ದಾಗ ಬಂದಿದ್ನಿ. ಎಷ್ಟು ಚಂದ ವೆದರ್ ಐತಲ್ಲ ಅಂತೇಳಿ. ಅಷ್ಟ್ರಾಗ ಹುಡುಗಿ ಬಂದ್ಬಿಟ್ಲು. ಹಂಗೆ ನೀವು ನಮ್ಮ ಕಾಲೇಜ್ಗೆ ಬರ್ತಾರನ ಅಂತ ಆಕೆ ಮಾತಾಡ್ಸಿಳಪ್ಪ. ನಾ ಏನು ಮಾತಾಡ್ಸಿಲ್ಲಕಿನ. ಬೇಕಿದ್ರೆ ನೀನ ಹೋಗಿ ಕೇಳಿನ, ಅಲ್ಲೇ ಮುಂದೆ ಹೊಂಟಾಳ ನೋಡ್ಬೇಕಿದ್ರ. ನನಗೆ ಗೊತ್ತಾಯ್ತು ತಗೋ, ನೀ ಹಲ್ ಗಿಸ್ಕೊಂತ ನಿಂತಿರೋದು. ಬಂದ್ಬಿಟ್ಟು ಇಲ್ಲಿ ಹೇಳಕ್ ನನಗೆ. ಹೋಗಿ ನಡಿ ಇಲ್ಲಿಂದ. ಛೇ, ನಮ್ಮಪ್ಪ ಬಂದ ನನ್ನ ಮೂಡೆಲ್ಲ ಹಾಳು ಮಾಡಿಬಿಟ್ಟು. ನೀ ಏನಾರ ಮಾಡ್ಕೋಯಪ್ಪ, ಪ್ರೀತಿ ಅಂದ್ರೆ ಈಕಿನ ಮಾಡೋದು ನಾನು ನಾನು ಈಕಿನ ಮದ್ವೆ ಆಗೋದು. ಈಕಿನ ನೋಡಿದಾಗಿಂದ ಲವ್ ಅಷ್ಟ ಅದೇನೋ ಲವ್ ಫಸ್ಟ್ ಸೈಟ್ ಏನೋ ಅಂತಾರಲ್ಲ, ಅದು ಆಗ್ಬಿಟ್ಟತ್ ನನಗೀಗ. ಹ್ಞೂ, ನಾನು ಆಕಿನ ಪ್ರೀತಿ ಮಾಡೋದು. ಯಾರು ಏನಾರ ಹೋಗೋರಿ, ಹ್ಞೂ, ನಾನು ಆಕಿನ ಮದ್ವೆ ಆಗೋದು. ಹ್ಞೂ, ನಿನ್ನ ಮುಂದೆ ಇಲ್ಲ ಅಂದಿರ್ಬೋದ, ಆದ್ರೆ ಆಕಿ ನೋಡಿದ ಕುಳಿ ಅಂದ್ರೆ ನನಗೆ ಪಿರುತಿ ಆಗ್ಬಿಟ್ಟತಕಿ ಮ್ಯಾಗ. ಹೆಂಗೆ ಬಿಡಾಕಾಕತಿ? ಹ್ಞೂ, ಬಿಡು ಮಗನ ಅಲ್ಲ, ಇನ್ನ ನಿನ್ನ ಬಿಡ್ತಾನೆ ಹೊರತು ಅಪ್ಪ ಅವನ ಅಕ್ಕಿನ ಮಾತ್ರ ಬಿಡಂಗಿಲ್ಲ ನಾನು. ಹ್ಞೂ.
ಅಯ್ಯೋ ಅಲ್ಲಿಂದ ಬರೋರಾಗ ಸಾಕಾಗೋತು. ಹ್ಞೂ, ಇಲ್ಲಿ ಯಾರೋ ನಿಂತಾರಲ್ಲ ಅಜ್ಜಗಳ. ಅಯ್ಯೋ ನಿಂದ್ರಲಿ ಬಿಡು, ಹೋದ್ರ ತಂಗ ದಾಟಿ. ಹಾಂ, ಮನೆ ಗಂಟ ಹೋಗ್ರಾಗ ಅಂದ್ರೆ ಸಾಕಾಗ್ಬಿಡ್ತತಿ. ಜೊತೆಗೆ ಯಾರ ಇದ್ರ ಏನು ಅನ್ಸಂಗಿಲ್ಲ ಅದು. ಯಾರು ಇರ್ಲಿಲ್ಲ ಅಂದ್ರೆ ನೋಡು ಒಂಥರ ಆಗ್ತತಿ ಒಬ್ರಿಗೆ ಅಡ್ಡಾಡಕ. ಕುಡ್ದು ನಿಂತಿದ್ರೆ ಏನು ಮಾಡೋದು? ಮೊದ್ಲ ಇಬ್ರು ನಿಂತ್ಕೊಂಡಾರ, ಮುದಿಯಾರ ಅದಾರ, ಏನು ಮಾಡಕ್ಕಾಕತಿ? ಅಯ್ ತೆಗೆದು ಒಂದು ಎರಡು ಕಪಾಳ ಬೀಸೋದು. ಏ ಅವ್ರೇನು ವಯಸ್ಸಾಗ್ಯದ ಬಿಡು, ನಮ್ಮಂತವ್ರನ್ನ ಯಾಕೆ ನೋಡ್ತಾರ? ಹ್ಞೂ.
ಒಂದು ಸ್ವಲ್ಪ ಅವನು ರಮೇಶ್ ಇದ್ದಂಗ ಅದಾನಲ್ಲ, ರಮೇಶನ ಮತ್ತೆ? ಅಯ್ಯವ್ವ, ನೋಡಿರ್ ಮತ್ತೆ ಅಲ್ಲಿ ಏನೇನೋ ಅನ್ಕೊಂತ ನಿಂತ್ರೆ ಏನು ಮಾಡೋದು? ಒಂದು ತಿಳಿದಂಗೆ ಆಗೈತಿ. ನಾನಂತೂ ಗೊತ್ತತ್ತದಂಗೆ ಆಗೇನೋ ಏನೋ. ಏನು ಮಾಡಲಿ, ಕೈ ಕಾಲೆಲ್ಲ ಗಡ ಗಡ ನಡ್ಕಾಕತ್ತವಲ್ಲ. ಅವನಾಗಿದ್ರೆ ಏನು ಮಾಡೋದು? ಆದ್ರೆ ಇವು ಇಷ್ಟೇನ ಜುಬ್ಬ ಗಿಬ್ಬ ಹಾಕೊಂಡು ಅದೇ ಇರ್ತಿರ್ಕಿಲ್ಲ ಬಿಡು, ಒಂದು ಬನೀನ್ ಹಾಕೊಂಡು ಟವಲ್ ಹಾಕೊಂಡು ಇರ್ತಿತ್ತು. ಆದ್ರೆ ಇವನ್ ರಮೇಶನ ಇದ್ದಂಗೆ ಅದಾನ, ಮೀಸಿ ಕೂದ್ಲ ಹ್ಞೂ ಎಲ್ಲ ಹಂಗೆ ಐತಿ. ಅದೇನೋ ಕುಂಕುಮ ಇಂಥದ್ದೆಲ್ಲ ಅಟ್ಟ ಚೇಂಜ್ ಆಗೈತಿ. ನೋಡ್ಬೇಕು ಅವ್ವ, ಅವನ ನೋಡಿ ಗುರ್ತಾಡಿದ್ರೆ ಸಾಕು ನನಗೆ.
ಸರಿ ಪರಮೇಶ, ಹೋಗಿ ಬರ್ತಾನ ನಾನು, ಮತ್ತೆ ಸಿಗೋಣಂತ. ಏನ ಮನೆ ಕಡೆದೆಲ್ಲ ಹುಷಾರ ಆರಾಮದಾರಲ್ಲ ಮತ್ತೆ? ಸರಿಪನ, ಹೋಗಿ ಬರ್ರಿ. ಆ, ನಾನು ಮನೆಗೆ ಹೋಗ್ಕನ, ಮತ್ತು ನನ್ನ ಹೆಂಡತಿ ಮಕ್ಳ ಕಾಯ್ತಿರ್ತಾರ, ಇಲ್ಲೇ ಹೊತ್ತಾಗ್ಬಿಡ್ತು. ಹೊಲಕ್ಕೆ ಹೋಗಿ ಬನ್ನಿ, ಹೊಲಕ್ಕೆ ಹೋಗಿ ಬರೋರಾಗ ಅಂದ್ರೆ ಇಲ್ಲಿ ಹೊತ್ತಾಗ್ಬಿಟ್ಟತಿ. ಹೊಕ್ಕ ನಾನು ಮನೆ ಕಡೆ ಹಂಗಾರ. ಹಾಂ, ಕೇಳ ಅಂತ ಹೇಳಿ ಸಿಗೋನದು ಮನ್ಯಾಗ. ಆತ ಆತು ಹೋಗಪ್ಪ. ಹಾಂ, ಹೋಗಿ ಬರ್ತಾನ ಹಂಗಾರ. ಸರಿ ಸರಿ, ಆತು ಹೋಗ್ಬಾ. ರಾಜ ಲೈಕೆ ಆಕೇನ ಆಕೆ ನಾನ ಈಕಿ ಏನು ವಯಸ್ಸಾದ ಮೇಲೆ ಹೆಂಗೆ ಕಾಣಕತ್ತಾಳ ನೋಡು, ಹೆಂಗಿದ್ಲವಾಗ. ಹಾಂ, ಈಗೇನು ಸಾಡಿಯಾಗ ಬ್ಲೌಸ್ ಹಾಕೊಂಡಾಳು, ಅದು ಸರ ಟಿಕಳಿ ಅದ ಚಸ್ಮಾ ಒಂದು ಬಂದತಿ, ಬ್ಲೌಸ್ ಒಂದು ಹಾಕೊಳಕತ್ತಾಳು. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಸುಂದ್ರಿ, ಭಾರಿ ಆಗಿದ್ದು ಬಿಡೀಗ. ಹಾಂ, ವಯಸ್ಸು ಇದ್ದಾಗಿನಕ್ಕಿಂತ ವಯಸ್ಸಾದ ಮ್ಯಾಗ ಇನ್ನೂ ಚಂದ ಕಾಣಕತ್ತಿದಿ. ಹಾಂ, ನಿನ್ನ ಹಿಂಗೆ ಹೋಗಾಕ ಹೆಂಗೆ ಬಿಡ್ತಾನ ನಾನು? ಏನಾರ ಅಂದ ನಿನ್ನ ಉರ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಹೆಂಗೆ ರಮೇಶ್ ಆಕತಿ? ನಿನ್ನ ತಂಟೆ ಬರೋದಿಲ್ಲ ಅಂತ ಹೇಳಕ್ಕೆ ಹೋಗಾಕ ನಾನೇನ ಹಳಿ ರಮೇಶ್ ಅನ್ಕೊಂಡಿನ. <laughs> ಐತ್ ನಿನಗೊಂದು ಗತಿ ಮಾಡ್ತಂತ ತಡಿಲಿ ಈಗ. ಹಾಂ.
ನೋಡ್ರ ನೋಡ್ದಂಗೆ ಹೋಗ್ಬೇಕು ಇವನ. ಹ್ಞೂ.
ಅಲ್ಲ ರಾಜಿ, ಏನ ನೋಡಿರು ನೋಡ್ದಂಗೆ ಹೊಂಟಿದಿ, ಯಾಕೆ ಗೊರ್ಸ್ ಹತ್ತವಲ್ ನಿನ್ನ ನಿನಗ?
ಯಾರು ನೀವು? ನೀವು ಯಾರಂತ ನನಗೇನು ಗೊತ್ತು?
ಹೌದಲ್ಲೇ ಹುಡುಗಿ, ಇಷ್ಟು ಬೇಗ ನನ್ನ ಮರ್ತು ಬಿಟ್ಟೆ ನೀನು? ನೀನು ಮಾಡಿದ್ದನ್ನ ನಾನು ಮರೆಯಂಗಿಲ್ಲಲೇ ರಾಜಿ. ಹ, ನೀ ಮರಿಬೋದು ನನ್ನ, ಆದ್ರೆ ನಾನು ಹೆಂಗೆ ಮರಿಯಾಕಾಗ್ತತಿ? ನೀ ನನ್ನ ನೀನು ನಿಮ್ಮ ಅತ್ತಿ ನನ್ನ ತಲೆ ಕೂದ್ಲ ಬೋಳಿಸಿ ನನ್ನ ಮೀಸಿ ಎಲ್ಲ ಬೋಳ್ಸಿದ್ರಲ್ಲ, ಹಂಗ ನಾನು ಬಂದ ನಿನ್ನ ತಲೆ ಕೂದ್ಲ ನಿಮ್ಮ ಅತ್ತಿ ತಲೆ ಕೂದ್ಲ ಬೋಳಿಸ್ತ ಬಿಡು ಮಗನನ್ನಲ್ಲ. ಎಟ್ಟರ ವಯಸ್ಸಾಗ್ಲಿ. ಹ, ಹೆಂಗದಾಳ ನಿಮ್ಮ ಅತ್ತಿ? ಅದಾಳ ಏನು ಸತ್ತಾಳ? ಇನ್ನ ಜೀವಂತವಾಗಿದ್ರು ಅಷ್ಟ, ಸತ್ತಿದ್ರು ಅಷ್ಟ, ಆಕಿನ ತಲೆಗಿನ ಕೂದ್ಲ ನನ್ನ ಬೋಳ್ಸೇ ಬೋಳಿಸ್ತಾನ. ನಿನ್ನೂ ಆಕಿನೂ ಬಿಡು ಮಗನನ ಅಲ್ಲಾನ.
ನೋಡ್ರಿ, ನಿಮ್ದು ಎಷ್ಟೈತಿ ಅಷ್ಟು ನೋಡ್ಕೊರಿ. ಎಷ್ಟೋ ವರ್ಷಗಳಾದ್ಮೇಲೆ ಆ, ನಾನು ನೋಡ್ಬಾರ್ದಂತ ಕೆಲಸ ಹೊಂಟ್ರೆ ಏನು ನಮಗೆ ನಾಟಕ ಮಾಡ್ತೀರಿ? ನೀವು ಯಾರಂತ ನನಗೆ ಗೊತ್ತಿಲ್ಲ ಅಂತ ಹೇಳಕತ್ರು ಏನೇನೋ ಅಂತೀರಿ. ನಿಮ್ದು ಎಷ್ಟೈತಿ ಅಷ್ಟು ನೋಡ್ಕೊಂತ ಸುಮ್ಮನೆ ಇದ್ಬಿಡಿ ನೋಡು. ನಮ್ಮ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಇರೋ ಮಗಳಲ್ಲ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅಂದಂಗ ನನ್ನನ್ನ ದಬ್ಬಿ ಹೋಗಿದ್ರಿ ನೀವು. ಈಗ ನನಗ ಅಂತಾರೇನ? ಬಾಯ ಮುಚ್ಕೊಂಡು ಹೋಗ್ರಿ ಇಲ್ಲಿಂದ. ಚಿಕ್ಕಮ್ಮ, ಏನಾಯ್ತು? ಯಾರು ಇವ್ರ? ಇವ್ರು ಯಾಕೆ ಇಲ್ಲಿ ರೋಡ್ನ ನಿನ್ ಜೊತೆ ಜಗಳಾಡ್ಕೊಂತ ನಿಂತಾರ? ತಲೆ ಕೆಟ್ಟತ್ ಮುದುಕಗ ಮತ್ತೇನ್ ಮಾಡ್ತಾನ? ಹಾ, ಆ, ಈ ಮುದುಕಗ ಏನಾತ ಏನೋ ದೇವ್ಗೆ ಮಾಡ್ಕೊಂತ ಏನೋ ಹೋಗಾರನ್ ಕರೆದ ಜಗಳ ಆಡಕತ್ತಾನ. ತನ್ನಗ ಎಷ್ಟು ಇರ್ಬೇಕು ಅಷ್ಟು ಇರ್ಬೇಕು ಗೊತ್ತಿಲ್ಲ, ನಾಟಕಗಳು ಮಾಡ್ತಾನ ನಾಟಕಗಳು.
ಹೇಯ್, ಬಾಯಿ ಮುಚ್ಕೊಂಡು ಹೋಗ್ಲಿ ಹೋಗು. ಹಾ ನೋಡ, ನೀ ಅಂದ್ರ ನೀ ಹೆಂಗದ ನಾನು, ನಿನ್ನ ಗಂಡ ನನ್ನ ಮುಂದೆ ಏನೂ ಅಲ್ಲ. <laughs> ಹಾ, ನೋಡ್ ನೋಡ, ನಿನ್ನ ಮುಂದೆ ಹೆಂಗೆ ಮೆರಿತಾನಂತೇಳಿ ನೋಡ್ಕೊಂತ ಇರ.
ಆತ್ ಹೋಗೋ ಮುದುಗಡ್ಡೆ, ನನಗೆ ಗೊತ್ತೈತಿ ಹೆಂಗಿರ್ಬೇಕು ಹೆಂಗಿಲ್ಲ, ಹೆಂಗಾರ ಮೇರ್ಕೊಂತ ಹೋಗ. ನಾವೇನೋ ನಿನ್ನೇನು ಕೇಳಾಕ್ ಬಂದವೇನ? ಏನಾರ ನಿನ್ನ ರೊಕ್ಕ ಕೇಳಕ್ ಬಂದವ? ಮೆರೀ ಬೇಕಾರ ಬೀಳು, ಯಾವ ಕೇಳಾಕತ್ತಾನ ಇಲ್ಲಿ ನಿನ್ನ?
ಏಯ್, ಯಾಕ?
ಏನ್ ಯಾಕೋ? ಹಾ, ಏನ್ ಯಾಕೋ ಬಡ್ಕೋ, ಎಷ್ಟೈತೆ ಅಷ್ಟೇ ಇರು. ವಯಸ್ಸಾಗೈತಂತ ಸುಮ್ಮನೆ ಇದ್ರ ಹೆಚ್ಚು ಮಾಡ್ತೇನ? ಹಾದ್ಯಾಗ ಹೋಗೋ ಬರೋ ಹೆಣ್ಮಕ್ಳಿಗೆ ತೊಂದರೆ ಕೊಡಕ್ ನೋಡ್ತೇನ? ಹಾ ನೋಡ, ಹಲ್ಲ ಮುರ್ದ ನೀನು. ಅಯ್ಯೋ ತಿಕ್ಕಿ, ಏನ್ ಮಾಡಕತ್ತಿ ನೀನು? ಬಾ ಮನೆಗೆ ಹೋಗುನು. ಸುಮ್ಮನೆ ಯಾಕೆ ಜಗಳ ಮಾಡ್ತಿದ್ದಿ ನೀನು? ಆ, ಹಾದಿ ಬೀದಿಲೆಲ್ಲ ನಮ್ಮ ಮಂದಿ ನೋಡಿದ್ರೆ ಏನಂತಾರ? ಬಾ ಇವ ಮನೆಗೆ ಹೋಗುನು. ನಿಮ್ಮ ಅತ್ತಿಗೆ ಏನಾರ ಗೊತ್ತಾದ್ರೆ ಬಿಡ್ತಾಳೆ ಏನಕ್ಕಿ?
ಅಯ್ಯೋ, ನಮ್ಮಪ್ಪ ಯಾರ ಜೊತೆ ಜಗಳ ಮಾಡ್ಕೊತ ನಿಂತಾನು? ಇದೊಂದು ಹುಡುಗಿ ಐತಿಲ್ಲೇ. ಹಾಂ, ಆಕೆ ಅಂದ್ರೆ ಅಕ್ಕಿಗಿಂತ ಚಂದದ ಆಳಿಕಿ. ಏನು ಒಬ್ರಿಗಿಂತ ಒಬ್ರು ಚಂದದಾರಲ್ಲ ನಮ್ಮ ಊರಾಗ ಹುಡುಗ್ಯಾರ. ನಮ್ಮಪ್ಪ ಇಷ್ಟು ದಿನ ಎಲ್ಲ ಕರ್ಕೊಂಡು ಅಡ್ಡಾಡೇ ಇಲ್ಲ, ನಾನು ಇವ್ರನ್ನೆಲ್ಲ ನೋಡೇ ಇಲ್ಲ. ಹಾಸ್ಟೆಲ್ದಾಗ ಇಟ್ಬಿಟ್ಟಿದ್ದ. ಈಗ ಬಂದನ್ ಬಂದನು ಚಂದ್ರೊಳ್ಳಿ ಚೆಲುವೇರ ಅದಾರ ನಮ್ಮ ಊರಾಗ. ಹ್ಮ್ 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 ಹ್ಮ್.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇವಾಗ ಒಂದು ಯುದ್ಧಗಳ ನಡೆಯಕ್ಕೆ ಸ್ಟಾರ್ಟ್ ಆಗ್ತಾವು. ಹುಡುಗರಿಂದ ಆಗಿರ್ಬೋದು ಅಥವಾ ಹಳೆ ದ್ವೇಷನ ದೊಡ್ಡದೊಂದು ಇದಾಗಿರ್ಬೋದು. ತುಂಬ ಚೆನ್ನಾಗೈತಿ ಸ್ಟೋರಿ, ಮಿಸ್ ಮಾಡ್ದೆ ನೋಡ್ರಿ. ಒಂದು ಎಪಿಸೋಡ್ ಮಿಸ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಎಪಿಸೋಡ್ ಅರ್ಥನ ಆಗಂಗಿಲ್ಲ. ಹಂಗೆ ಒಂದು ಕತೆ ಬರಾಕತ್ತೈತಿ, ಮಿಸ್ ಮಾಡ್ದೆ ನೋಡ್ರಿ ಅಂತ ಕೇಳ್ಕೊಂತ, ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ, ಆಲ್ ಅಂತ ಟೈಪ್ ಮಾಡ್ರಿ. ನಾನು ಏನಾರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಹಂಗೆ R N cartoon Raichur channel ಐತಾ ಇಲ್ಲದ ತವರೂರು ಬರಾಕತ್ತೈತಿ, ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನೇನಾದ್ರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.